Hi friends, welcome to Sahana Kairuchi. ಇವತ್ತು ನೋಡ್ರಿ ಫ್ರೆಂಡ್ಸ್, ನಾವು ಒಂದು ಸೂಪರ್ ಅಂತಹ ನಾಷ್ಟಾ ರೆಸಿಪಿ ತೋರಿಸ್ಕೊಡ್ತಾ ಇದೀವಿ ನೋಡ್ರಿ. ಅದೇನಪ್ಪಾ ಅಂತಂದ್ರ ಆಲೂಗಡ್ಡೆ ಹಾಗೇನೆ ಕಡ್ಲಿಬೇಳೆ ಹಿಟ್ಟು ಮಿಕ್ಸ್ ಮಾಡಿ ಒಂದು ಸೂಪರ್ ಆದಂತಹ ನಾಷ್ಟಾ ಮಾಡೋದನ್ನ ತೋರಿಸ್ಕೊಡ್ತಾ ಇದೀವಿ ನೋಡ್ರಿ. ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನೆಲ್ ನೋಡಾತಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅನ್ನೋ ಒಂದು ಬಟನ್ ಟ್ಯಾಪ್ ಮಾಡೋದನ್ನ ಮರಿಬೇಡ್ರಿ. ಬರ್ರಿ ಇವಾಗ ಈ ಸೂಪರ್ ಆದಂತಹ ನಾಷ್ಟಾ ಯಾವ ತರ ಮಾಡೋದು, ಇದಕ್ಕೆ ಸಾಮಗ್ರಿಗಳು ಏನೇನ್ ಬೇಕಂತ ನೋಡೋಣ. ಈಗ ನೋಡ್ರಿ, ನಾವು ಮೊದ್ಲಿಗೆ ಈ ನಾಷ್ಟಾ ತಯಾರು ಮಾಡ್ಕೊಳಕ ಒಂದ್ ಆಲೂಗಡ್ಡೆ ನೋಡ್ರಿ, ಸಿಪ್ಪೆ ಪೂರ್ತಿ ತೆಗೆದು ಈ ತರ, ಇದು ಹಸಿ ಆಲೂಗಡ್ಡೆ ರೀ, ಸಿಪ್ಪೆ ಪೂರ್ತಿ ತೆಗೆದು ಇದನ್ನ ನೀರೊಳಗೆ ಇಟ್ಟಿದ್ವಿ ನೋಡ್ರಿ. ಇದು ಹಂಗ ಇಟ್ಬಿಟ್ರೆ ಕಪ್ಪಾಗತ್ರಿ ಫ್ರೆಂಡ್ಸ್, ಅದಕ್ಕೋಸ್ಕರ ಇದನ್ನ ಈ ರೀತಿಗೆ ನೀರೊಳಗೆ ಇಟ್ಕೊಂಡಿದ್ರಿ. ಈಗ ಇದನ್ನ ಸಣ್ಣ ಇದ್ರಲಿಂತ್ರ ನೋಡ್ರಿ, ಇದನ್ನ ತುರಿದ್ಕೊಳ್ಳೋಣ್ರಿ ಪೂರ್ತಿ ಈ ತರ ನೋಡ್ರಿ, ಆದಷ್ಟು ಸಣ್ಣಗಿರ್ಬೇಕು ನೋಡ್ರಿ ಅದು, ಆ ತರ ಇದನ್ನ ತುರಿದ್ಕೊಳ್ಳೋಣ್ರಿ. ಈಗ ನೋಡ್ರಿ, ನಾವು ಆಲೂಗಡ್ಡೆ ಈ ತರ ಪೂರ್ತಿ ಸಣ್ಣಗೆ ತುರ್ಕೊಂಡ್ಬಿಟ್ಟಿವಿ ನೋಡ್ರಿ. ಈಗ ಇದನ್ನ ಒಂದ್ ಮೂರರಿಂದ ನಾಲ್ಕು ನೀರಲ್ಲಿ ಸ್ವಚ್ಛಗೆ ತೊಳ್ಕೊಳ್ಳೋಣ್ರಿ. ಈಗ ನೋಡ್ರಿ, ನಾವು ಆಲೂಗಡ್ಡೆ ನೋಡ್ರಿ ಈ ತರ ಪೂರ್ತಿ ಸ್ವಚ್ಛಗೆ ಒಂದ್ ಮೂರಿಂದ ನಾಲ್ಕು ನೀರಲ್ಲಿ ತೊಳ್ಕೊಂಡಿ ನೋಡ್ರಿ. ಇದು ಎಷ್ಟಾಗತ್ತ ಅಷ್ಟು ಸಣ್ಣಗೆ ತುರ್ಕೋಬೇಕು ನೋಡ್ರಿ. ನಾವ್ ಇಷ್ಟು ಸಣ್ಣಗೆ ತುರ್ಕೊಂಡೇವ್ರಿ. ಈಗ ನೋಡ್ರಿ, ಒಂದು ಪಾತ್ರೆ ತಗೊಂಡೇನ್ರಿ. ಇದ್ರೊಳಗೆ ನೋಡ್ರಿ, ಮೊದ್ಲಿಗೆ ನಾವು ಆಲೂಗಡ್ಡೆ ಏನಿತ್ತು ತಗೊಂಡಿವಲ್ರಿ ಅದನ್ನ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ ಅರ್ಧ ಕಪ್ ಆಗುವಷ್ಟು ರವಾ ಹಾಕೊಳ್ಳೋಣ್ರಿ. ಸಣ್ಣ ರವಾ ಅಂತ ನೋಡ್ರಿ, ಬೊಂಬೆ ರವಾ, ಅದನ್ನ ಹಾಕೊಳ್ಳೋಣ್ರಿ. ಅದೇ ಕಪ್ಲಿಂತ್ರ ಮತ್ತೆ ಅರ್ಧ ಕಪ್ ಆಗುವಷ್ಟು ಹಸಿ ಕಡಲೆಬೇಳೆ ಹಿಟ್ಟು ಹಾಕೊಳ್ಳೋಣ್ರಿ. ಮೆಜರ್ಮೆಂಟ್ ಫ್ರೆಂಡ್ಸ್ ಸೇಮ್ ಇರ್ಬೇಕ್ರಿ. ಯಾವ ಕಪ್ಲಿಂತ್ರ ರವಾ ತಗೊಂಡಿರ್ತೀವಲ್ರಿ ಅದೇ ಕಪ್ಲಿಂತ್ರ ಕರೆಕ್ಟ್ ಅರ್ಧ ಕಪ್ ಆಗುವಷ್ಟು ಹಿಟ್ಟು ಕೂಡ ತಗೋಬೇಕು ನೋಡ್ರಿ. ಈಗ ರೀ ಇದ್ರೊಳಗ ಒಂದ್ ಸ್ಪೂನ್ ಆಗುವಷ್ಟು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ ಒಂದ್ ನಾಲ್ಕು ಹಸಿಮೆಣಸಿನ್ಕಾಯಿ ನೋಡ್ರಿ, ಈ ತರ ಪೂರ್ತಿ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಒಂದ್ ಸ್ಪೂನ್ ಆಗುವಷ್ಟು ಚಾಟ್ ಮಸಾಲ ಹಾಕೊಳ್ಳೋಣ್ರಿ. ಈಗ ಒಂದ್ ಸ್ಪೂನ್ ಆಗುವಷ್ಟು ಕಾಳು ಮೆಣಸು ಪೌಡರ್ ಹಾಕೊಳ್ಳೋಣ್ರಿ. ಒಂದ್ ಸ್ಪೂನ್ ಆಗುವಷ್ಟು ಚಿಲ್ಲಿ ಫ್ಲೇಕ್ಸ್ ಹಾಕೊಳ್ಳೋಣ್ರಿ. ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕೊಳ್ಳೋಣ್ರಿ. ಈಗ ರೀ ಇದ್ರೊಳಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಉಪ್ಪು ಹಾಕೊಂಡು ನೋಡ್ರಿ, ಈಗ ನಾವು ಯಾವ ಕಪ್ಲಿಂತ್ರ ರವಾ ಮತ್ತು ಹಿಟ್ಟು ತಗೊಂಡಿದ್ದಿಲ್ರಿ ಅದೇ ಕಪ್ಲಿಂತ್ರ ಪೂರ್ತಿ ಒಂದು ಕಪ್ ಆಗುವಷ್ಟು ನೀರು ಹಾಕೋಬೇಕು ನೋಡ್ರಿ. ಹಿಟ್ಟು ಮತ್ತು ರವಾ ಅರ್ಧ ಅರ್ಧ ಕಪ್ ತಗೊಂಡ್ರೆ ನೀರು ಮಾತ್ರ ಪೂರ್ತಿ ಒಂದು ಕಪ್ ಆಗುವಷ್ಟು ಹಾಕೋಬೇಕು ನೋಡ್ರಿ. ಹಾಕೊಂಡು ಇದನ್ನ ಪೂರ್ತಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ಇದ್ರ ಎಲ್ಲ ನೋಡ್ರಿ ಮಸಾಲೆಗಳೆಲ್ಲ ಹಿಟ್ಟು ಮತ್ತು ರವಾ ಜೊತೆ ಪೂರ್ತಿ ಈ ಥರ ಮಿಕ್ಸ್ ಆಗ್ಬೇಕು ನೋಡ್ರಿ. ಆ ಥರ ಇದನ್ನ ಪೂರ್ತಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದ್ರೊಳಗೆ ನೀರು ಜಾಸ್ತಿ ಹಾಕ್ಬಾರ್ದ್ರಿ, ಕರೆಕ್ಟ್ ಒಂದು ಕಪ್ ಆಗುವಷ್ಟು ಅಷ್ಟೇ ಹಾಕೋಬೇಕು ನೋಡ್ರಿ. ನಾವು ಯಾವ ಕಪ್ಲಿತ್ರ ಹಿಟ್ಟು ಮತ್ತು ರವಾ ತಗೊಂಡಿರ್ತೀವಲ್ರಿ ಅದೇ ಕಪ್ಲಿಂತ್ರ ಪೂರ್ತಿ ಒಂದು ಕಪ್ ಆಗುವಷ್ಟು ನೀರು ಹಾಕೊಂಡ್ರೆ ಸಾಕು ನೋಡ್ರಿ ಇದು. ಈಗ ರೀ ಇದನ್ನ ಈ ಥರ ಪೂರ್ತಿ ಮಿಕ್ಸ್ ಮಾಡ್ಕೊಂಡ್ರೆ ಸ್ವಲ್ಪ ಸಣ್ಣಗೆ ಕಟ್ ಮಾಡ್ರೆ ಕೊತ್ತಂಬರಿ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಇದನ್ನು ಕೂಡ ಪೂರ್ತಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ರೀ ಇದ್ರೊಳಗೆ ಒಂದ್ ಚಿಟಿಕೆ ಅಷ್ಟು ಹಿಂಗ್ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ ನೋಡ್ರಿ ಒಂದ್ ಅರ್ಧ ಸ್ಪೂನ್ ಆಗುವಷ್ಟು ಅಜ್ವಾನ ರೀ. ಇದನ್ನ ಕೈಯಿಂದ ಒಂದ್ ಸ್ವಲ್ಪ ಈ ತರ ತಿಕ್ಕಿ ಹಾಕೋಬೇಕು ನೋಡ್ರಿ, ಅಂದ್ರೆ ಫ್ಲೇವರ್ ಚಲೋ ಬರ್ತೈತ್ರಿ. ಈ ತರ ಅಜ್ವಾನ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಇದನ್ನು ಕೂಡ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ.
ಈಗ ನೋಡ್ರಿ, ನಾವು ಇದನ್ನ ಬ್ಯಾಟರ್ ಅಂತೂ ರೆಡಿ ಮಾಡ್ಕೊಂಡ್ವಿ. ಈಗ ನೋಡ್ರಿ, ಒಂದು ಪ್ಯಾನ್ ಬಿಸಿ ಮಾಡಕ್ಕೆ ಇಟ್ಕೊಂಡೇನ್ರಿ. ಇದ್ರೊಳಗೆ ಒಂದೂವರೆ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಎಣ್ಣೆ ನೋಡ್ರಿ ಜಾಸ್ತಿ ಹಾಕೋಬಾರ್ದ್ರಿ, ಜಸ್ಟ್ ಒಂದೂವರೆ ಸ್ಪೂನ್ ಆಗೋಷ್ಟು ಅಷ್ಟೇ ಹಾಕೋಬೇಕು ನೋಡ್ರಿ. ಈಗ ಮೊದಲಿಗೆ ಹೈ ಫ್ಲೇಮ್ ಒಳಗೆ ಎಣ್ಣೆ ಬಿಸಿ ಮಾಡ್ಕೊಳ್ಳೋಣ್ರಿ. ಎಣ್ಣೆ ಪೂರ್ತಿ ಬಿಸಿ ಆದ್ಮೇಲೆ ನೋಡ್ರಿ, ಎರಡು ಸಣ್ಣ ಸೈಜ್ ಉಳ್ಳಾಗಡ್ಡಿನ ಈ ಥರ ಪೂರ್ತಿ ಸಣ್ಣಗೆ ಕಟ್ ಮಾಡಿ ತೊಗೊಂಡೇನ್ರಿ, ಇದನ್ನ ಹಾಕೊಳ್ಳೋಣ್ರಿ. ಹಾಗೆ ನೋಡ್ರಿ, ಒಂದು ದೊಡ್ಡ ಮೆಣಸಿನ್ಕಾಯಿ ಸಣ್ಣಗೆ ಕಟ್ ಮಾಡಿ ತೊಗೊಂಡೇನ್ರಿ. ಈಗ ನೋಡ್ರಿ, ಉಳ್ಳಾಗಡ್ಡಿ ಹಾಕೊಂಡಿದ್ದನ್ನ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಹೈ ಫ್ಲೇಮ್ ಒಳಗೆ ಚಲೋತ್ನಾಗಿ ಕೆಂಪಗಾಗೋ ಥರ ಚಲೋತ್ನಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ. ಇದನ್ನ ಹೈ ಫ್ಲೇಮ್ ಒಳಗೆ ಒಂದು ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕ್ರಿ, ಹಾಗೇನೆ ಒಂದು ಸ್ವಲ್ಪ ಕೆಂಪು ಕೂಡ ಆಗ್ಬೇಕು ನೋಡ್ರಿ. ಆ ಥರ ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಂಡಾದ್ಮೇಲೆ ಈಗ ಇದ್ರೊಳಗೆ ನಾವು ದೊಡ್ಡ ಮೆಣಸಿನ್ಕಾಯಿ ಏನು ಕಟ್ ಮಾಡಿ ತೊಗೊಂಡಿದ್ವಲ್ರಿ, ಇದನ್ನ ಹಾಕೊಳ್ಳೋಣ್ರಿ. ಇದನ್ನು ಕೂಡ ಹಾಕೊಂಡು ನೋಡ್ರಿ, ಪೂರ್ತಿ ಈ ಥರ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಕೆಂಪಗಾಗ್ಬೇಕು ನೋಡ್ರಿ ಇವು ಕೂಡ. ಆ ಥರ ಇದನ್ನ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ರೀ ಇದ್ರೊಳಗೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕೊಳ್ಳೋಣ್ರಿ. ಜೀರಿಗೆ ಕೂಡ ಹಾಕೊಂಡು ನೋಡ್ರಿ, ಇದನ್ನು ಕೂಡ ಪೂರ್ತಿ ಈ ಥರ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಚಟಪಟ ಅನ್ಬೇಕು ನೋಡ್ರಿ ಜೀರಿಗೆವು. ಆ ಥರ ಇದನ್ನ ಫ್ರೈ ಮಾಡ್ಕೊಳ್ಳೋಣ್ರಿ ಜೀರಿಗೆ ಕೂಡ. ಈಗ ಇದನ್ನೆಲ್ಲ ಈ ಥರ ಪೂರ್ತಿ ಫ್ರೈ ಮಾಡ್ಕೊಂಡಾದ್ಮೇಲೆ ಈಗ ಇದ್ರೊಳಗೆ ನಾವು ಬ್ಯಾಟರ್ ಏನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ರಿ, ಇದನ್ನ ಹಾಕೋಬೇಕ್ರಿ. ಹಾಕೋಕ್ಕಿಂತ ಮುಂಚೆ ನೋಡ್ರಿ, ಇದನ್ನು ಕೂಡ ಒಂದ್ಸಲ ಪೂರ್ತಿ ಈ ಥರ ಮಿಕ್ಸ್ ಮಾಡ್ಕೊಂಡು ಹಾಕೊಳ್ಳೋಣ್ರಿ. ಗ್ಯಾಸಿನ ಫ್ಲೇಮ್ ನೋಡ್ರಿ, ಹಾಕೋವಾಗ ಪೂರ್ತಿ ಮೀಡಿಯಮ್ ಮೀಡಿಯಮ್ ಮಾಡ್ಕೊಂಡಿರ್ಬೇಕು ನೋಡ್ರಿ ಗ್ಯಾಸಿನ ಫ್ಲೇಮ್. ಈಗ ಗ್ಯಾಸಿನ ಫ್ಲೇಮ್ ಮೀಡಿಯಮ್ ಮಾಡ್ಕೊಂಡಾದ್ಮೇಲೆ ಇದನ್ನ ಪೂರ್ತಿ ಹಾಕೊಂಡಾದ್ಮೇಲೆ ಇದನ್ನ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡು ನೋಡ್ರಿ, ಮೀಡಿಯಮ್ ಫ್ಲೇಮ್ ಒಳಗೆ ಇದನ್ನ ಪೂರ್ತಿ ಬೇಯಿಸ್ಕೊಳ್ಳೋಣ್ರಿ. ಇದು ನೋಡ್ರಿ ಭಾಳ ಜಲ್ದಿ ಬೇಯತ್ರಿ, ಒಂದ್ ಎರಡರಿಂದ ಮೂರು ನಿಮಿಷ ಸಾಕು ನೋಡ್ರಿ ಫ್ರೆಂಡ್ಸ್. ಎರಡರಿಂದ ಮೂರು ನಿಮಿಷದೊಳಗೆ ಪೂರ್ತಿ ಬೇಯ್ತಿರಿ ಇದು. ಈಗ ರೀ ಇದನ್ನ ಒಂದ್ ಎರಡರಿಂದ ಮೂರು ನಿಮಿಷಗಳ ಕಾಲ ಈ ಥರ ಪೂರ್ತಿ ಮಿಕ್ಸ್ ಮಾಡ್ಕೊಂತಾನೆ ಬೇಯಿಸ್ಕೊಳ್ಳೋಣ್ರಿ.
ಈಗ ನೋಡ್ರಿ ಫ್ರೆಂಡ್ಸ್, ಇದು ಪೂರ್ತಿ ನೋಡ್ರಿ ಎಷ್ಟು ಮಸ್ತಾಗಿ ಬೇಯ್ದ್ಬಿಟ್ಟೈತಿ ನೋಡ್ರಿ. ಇದು ಒಂದು ಮೂರಿಂದ ನಾಲ್ಕು ನಿಮಿಷಗಳ ಕಾಲ ಬೇಯಿಸಿದ್ರೆ ಸಾಕು ನೋಡ್ರಿ. ಪೂರ್ತಿ ಲೋ ಫ್ಲೇಮ್ ಈ ತರ ಪೂರ್ತಿ ಚಲೋತ್ನಾಗೆ ಬೇಯ್ದ್ಬಿಡ್ತೈತ್ರಿ. ಈ ತರ ಪೂರ್ತಿ ಕಲರ್ ಚೇಂಜ್ ಆಗ್ಬೇಕು ನೋಡ್ರಿ. ಈಗ ಇದನ್ನ ನೋಡ್ರಿ, ಒಂದ್ ಪ್ಲೇಟ್ ನೋಡ್ರಿ, ಇಲ್ಲಿ ಒಂದ್ ಪ್ಲೇಟಿಗೆ ಎಣ್ಣೆ ಪೂರ್ತಿ ಈ ತರ ಹಚ್ಕೊಂಡೆ ನೋಡ್ರಿ, ಅಂದ್ರೆ ಜಲ್ದಿ ಬಿಟ್ಕೊಳತ್ ನೋಡ್ರಿ. ಈಗ ಇದು ಪೂರ್ತಿ ಇದ್ರಲ್ಲಿ ಹಾಕೊಳ್ಳೋಣ್ರಿ ಈ ತರ. ಈಗ ನೋಡ್ರಿ, ಇದನ್ನ ಪೂರ್ತಿ ಈ ತರ ಪ್ಲೇಟ್ ಅಲ್ಲಿ ತಕೊಂಡಾದ್ಮೇಲೆ ಒಂದ್ ಲಟ್ಸೋ ತಗೊಂಡೆ ನೋಡ್ರಿ. ತಗೊಂಡು ಅದಕ್ಕೆ ಪೂರ್ತಿ ಈ ತರ ಎಣ್ಣೆ ಹಚ್ಕೊಳ್ಳೋಣ್ರಿ. ಹಚ್ಕೊಂಡ್ ನೋಡ್ರಿ, ಇದನ್ನ ಈ ತರ ಒಂದ್ ಸ್ವಲ್ಪ ಲಟ್ಟಿಸ್ಕೊಳ್ಳೋಣ್ರಿ. ಅಂದ್ರೆ ಪೂರ್ತಿ ಸಮ ಪ್ರಮಾಣದಲ್ಲಿ ಬರ್ಬೇಕು ನೋಡ್ರಿ ಅದು. ನೀವು ಪ್ಲೇಟ್ ಅಲ್ಲಾದ್ರೂ ಹಾಕೋಬೋದ್ರಿ, ಇಲ್ಲಾಂದ್ರೆ ಬಾಕ್ಸ್ ಅಲ್ಲಾದ್ರೂ ಹಾಕೋಬಹುದು ನೋಡ್ರಿ. ಕೈಗೆ ಒಂದ್ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ತರ ಪೂರ್ತಿ ಒಟ್ಟು ಸಮ ಪ್ರಮಾಣದಲ್ಲಿ ರೌಂಡ್ ಆಗಿ ಮಾಡ್ಕೊಳ್ಳೋಣ್ರಿ. ಈಗ ರೀ ಇದನ್ನ ಪೂರ್ತಿ ಈ ತರ ಮಾಡ್ಕೊಂಡಾದ್ಮೇಲೆ ಒಂದ್ ಸ್ವಲ್ಪ ಸೆಟ್ ಆಗಕ್ ಬಿಡೋಣ್ರಿ. ಒಂದ್ ಐದರಿಂದ ಆರ್ ನಿಮಿಷಗಳ ಕಾಲ ಬಿಟ್ರೆ ಸಾಕ್ ನೋಡ್ರಿ, ಪೂರ್ತಿ ಚೊರತೆಗೆ ಸೆಟ್ ಆಗ್ಬಿಡುತ್ರಿ ಇದು. ಈಗ ನೋಡ್ರಿ, ನಾವ್ ಇದನ್ನ ಒಂದ್ ಆರರಿಂದ ಏಳು ನಿಮಿಷಗಳ ಕಾಲ ಪೂರ್ತಿ ಸೆಟ್ ಆಗಕ್ ಬಿಟ್ಟಿದ್ವಿ ನೋಡ್ರಿ. ಪೂರ್ತಿ ಸೆಟ್ ಆಗ್ಬಿಟ್ಟೈತ್ರಿ ಇದು. ಇದು ನೋಡ್ತಿರ್ಬೋದ್ರಿ, ಪೂರ್ತಿ ಸೆಟ್ ಆಗ್ಬಿಟ್ಟೈತ್ರಿ. ಈಗ ಇದನ್ನ ಕಟ್ ಮಾಡ್ಕೋಬೇಕ್ರಿ. ಕಟ್ ಮಾಡ್ಕೊಳ್ಳೋಗೋಸ್ಕರ ನೋಡ್ರಿ ಒಂದ್ ಚಾಕು ತಗೊಂಡೇನ್ರಿ. ಚಾಕುಗ್ ನೋಡ್ರಿ ಮೊದ್ಲಿಗೆ ಈ ತರ ಪೂರ್ತಿ ಎಣ್ಣೆ ಹಚ್ಕೊಳ್ಳೋಣ್ರಿ. ಅಂದ್ರೆ ನಾವು ಕಟ್ ಮಾಡುವಾಗ ನೋಡ್ರಿ ಇದು ಚಾಕುಗ್ ಅಂಟ್ಕೊಳ್ಳೋದಿಲ್ರಿ. ಅದಕ್ಕೋಸ್ಕರ ಈ ತರ ಎಣ್ಣೆ ಹಚ್ಕೊಂಡು ನಿಮಗೆ ಯಾವ ಶೇಪ್ ಬೇಕು ನೋಡ್ರಿ ಆ ಶೇಪ್ ನಲ್ಲಿ ನೀವು ಕಟ್ ಮಾಡ್ಕೋಬೇಕು ನೋಡ್ರಿ. ಈಗ ನೋಡ್ರಿ, ಇದನ್ನ ನಿಮಗೆ ಯಾವ ಶೇಪ್ ಬೇಕು ನೋಡ್ರಿ ಆ ಶೇಪ್ ನಲ್ಲಿ ಕಟ್ ಮಾಡ್ಕೊಳ್ಳೋಣ್ರಿ. ನಾವು ನೋಡ್ರಿ ಚೌಕಾಕಾರವಾಗಿ ಕಟ್ ಮಾಡ್ಕೊಳತ್ತೀವ್ರಿ.
ಈಗ ನೋಡ್ರಿ, ನಾವ್ ಇದನ್ನ ಪೂರ್ತಿ ಈ ತರ ಚೌಕಾಕಾರವಾಗಿ ಕಟ್ ಮಾಡ್ಕೊಂಡೇವಿ ನೋಡ್ರಿ. ಇದು ನೋಡ್ತಿರ್ಬೋದ್ರಿ, ಎಷ್ಟು ಮಸ್ತಾಗಿ ಕಟ್ ಮಾಡ್ಕೊಂಡೇವಿ ನೋಡ್ರಿ. ಇದು ಈ ತರ ನೋಡ್ರಿ ಕಟ್ ಮಾಡ್ಕೊಂಡ್ರಿ. ನಿಮಗೆ ಯಾವ ಶೇಪ್ ಬೇಕು ನೋಡ್ರಿ, ಆ ಶೇಪ್ನಲ್ಲಿ ಕಟ್ ಮಾಡ್ಕೋಬೇಕು ಬಹುದ್ರಿ.
ಈಗ ಇದನ್ನ ಪೂರ್ತಿ ಕಟ್ ಮಾಡ್ಕೊಂಡಾದ್ಮೇಲೆ ಈಗ ಫ್ರೈ ಮಾಡ್ಕೋಬೇಕ್ರಿ. ಅದಕ್ಕೋಸ್ಕರ ನೋಡ್ರಿ, ಒಂದು ಪ್ಯಾನ್ ಬಿಸಿ ಮಾಡಕ್ಕಿಟ್ಟು ಅದ್ರೊಳಗೆ ಒಂದು ನಾಲ್ಕರಿಂದ ಐದು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಂಡು ಎಣ್ಣೆ ಹೈ ಫ್ಲೇಮ್ ಒಳಗೆ ಪೂರ್ತಿ ಬಿಸಿ ಮಾಡ್ಕೋಬೇಕ್ರಿ. ಹೈ ಫ್ಲೇಮ್ ಒಳಗೆ ಪೂರ್ತಿ ಬಿಸಿ ಮಾಡ್ಕೊಂಡಾದ್ಮೇಲೆ ಗ್ಯಾಸಿನ ಫ್ಲೇಮ್ ಪೂರ್ತಿ ಲೋ ಮಾಡಿ ಈಗ ಇದ್ರೊಳಗೆ ನಾವೇನು ಕಟ್ ಮಾಡಿ ತೊಗೊಂಡೇವಿಲ್ರಿ, ಇದನ್ನ ಹಾಕೊಳ್ಳೋಣ್ರಿ. ಈ ರೀತಿಯಾಗಿ ಸ್ವಲ್ಪ ಸ್ಲೋ ಆಗಿ ಬಿಟ್ಕೋಬೇಕು ನೋಡ್ರಿ. ಇದನ್ನ ಈ ರೀತಿಯಾಗಿ ಬಿಟ್ಕೊಳ್ಳೋಣ್ರಿ. ಎಣ್ಣೆಯಲ್ಲಿ ಬಿಟ್ಕೊಂಡು ನೋಡ್ರಿ, ಗ್ಯಾಸಿನ ಫ್ಲೇಮ್ ಮೀಡಿಯಮ್ ಮಾಡ್ಬೇಕ್ರಿ. ಇದನ್ನ ಮೀಡಿಯಮ್ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೋಬೇಕು ನೋಡ್ರಿ. ಒಂದು ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು ನೋಡ್ರಿ, ಗೋಲ್ಡನ್ ಬ್ರೌನ್ ಕಲರ್ ಆಗ್ಬೇಕ್ರಿ ಮೇಲ್ಗಡೆ. ಆ ಥರ ಇದನ್ನ ಚಲೋತ್ನಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ. ಒಂದು ನಾಲ್ಕರಿಂದ ಐದು ನಿಮಿಷಗಳ ಕಾಲ ಫ್ರೈ ಮಾಡ್ಕೊಂಡ್ರೆ ಸಾಕು ನೋಡ್ರಿ. ಈಗ ಒಂದು ಸೈಡ್ ನಾವು ಒಂದೂವರೆ ನಿಮಿಷಗಳ ಕಾಲ ಫ್ರೈ ಮಾಡ್ಕೊಂಡ್ವಿ ರೀ. ಈಗ ಇದನ್ನ ಈ ರೀತಿಯಾಗಿ ಹೊಳಿಸಿ ಹಾಕೊಳ್ಳೋಣ್ರಿ. ಇದು ನೋಡ್ತಿರ್ಬೋದ್ರಿ, ಕಲರ್ ನೋಡ್ರಿ ಒಂದು ಸ್ವಲ್ಪ ಚೇಂಜ್ ಆಗತೈತ್ರಿ. ಈಗ ಇದನ್ನ ಈ ರೀತಿಯಾಗಿ ಹೊಳಿಸಿ ಹಾಕೊಂಡು ಈ ಸೈಡು ಕೂಡ ಒಂದೆರಡು ನಿಮಿಷಗಳ ಕಾಲ ಫ್ರೈ ಮಾಡ್ಕೊಳ್ಳೋಣ್ರಿ.
ಈಗ ನೋಡ್ರಿ, ನಾವು ಎರಡು ಸೈಡ್ ಈ ತರ ಒಂದ್ ಸ್ವಲ್ಪ ಲೈಟ್ ಗೋಲ್ಡನ್ ಬ್ರೌನ್ ಕಲರ್ ಆಗೋ ತರ ಚಲೋತ್ನಾಗಿ ಫ್ರೈ ಮಾಡ್ಕೊಂಡ್ವಿ ನೋಡ್ರಿ. ಹಾಗೇನೆ ಕ್ರಿಸ್ಪಿ ಕೂಡ ಆಗಿದಾವ್ರಿ ಇವು. ಈಗ ಇದನ್ನ ಒಂದ್ ಪ್ಲೇಟ್ ಒಳಗೆ ತಕ್ಕೊಳ್ಳೋಣ್ರಿ. ಈ ತರ ಪೂರ್ತಿ ಕಲರ್ ಚೇಂಜ್ ಆಗೋ ತರ ಫ್ರೈ ಮಾಡ್ಕೋಬೇಕು ನೋಡ್ರಿ. ಒಂದ್ ನಾಲ್ಕರಿಂದ ಐದು ನಿಮಿಷಗಳ ಕಾಲ ಫ್ರೈ ಮಾಡ್ಕೊಂಡ್ರೆ ಸಾಕು ನೋಡ್ರಿ.
ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ಮ ಆಲೂಗಡ್ಡೆ ಹಾಗೇನೆ ಕಡ್ಲಿಬೇಳೆ ಹಿಟ್ಟಿನ ನಾಷ್ಟಾ ನೋಡ್ರಿ ಎಷ್ಟು ಮಸ್ತಾಗಿ ರೆಡಿ ಆಗೈತಿ. ಇದು ನೋಡ್ತಿರ್ಬೋದ್ರಿ, ಮೇಲ್ಗಡೆ ಕಲರ್ ನೋಡ್ರಿ ಎಷ್ಟು ಮಸ್ತಾಗಿ ಬಂದಿದ್ರಿ. ಹಾಗೇನೆ ಮೇಲ್ಗಡೆ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟ್ ಆಗಿ ಬಾಂದ್ರ ಭಾಳ ಟೇಸ್ಟ್ ಆಗಿದ್ದಾವೆ ನೋಡ್ರಿ ಫ್ರೆಂಡ್ಸ್ ಇವು. ಇದು ನೋಡ್ತಿರ್ಬೋದ್ರಿ, ಒಂದು ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ನೋಡ್ರಿ. ಬಾಂದ್ರ ಭಾಳ ಟೇಸ್ಟ್ ಆಗಿದ್ದಾವ್ರಿ. ಎಷ್ಟು ಈಸಿಯಾಗಿ ಮುರಿಯತ್ತಾವ ನೋಡ್ರಿ ಇವು. ಕ್ರಿಸ್ಪಿಯಾಗಿ ಸಾಫ್ಟಾಗಿ ಬಾಂದ್ರ ಭಾಳ ಮಸ್ತ್ ಆಗ್ಯಾವ್ರಿ ಇವು. ನೀವು ಕೂಡ ಮನೆಯೊಳಗೆ ನೋಡ್ರಿ, ನಾನು ಮಾಡಿದ ಥರ ಇವತ್ತು ಆಲೂಗಡ್ಡೆ ಹಾಗೇನೆ ಕಡ್ಲಿಬೇಳೆ ಹಿಟ್ಟಿನ ನಾಷ್ಟಾ ಒಮ್ಮೆ ಟ್ರೈ ಮಾಡ್ರಿ. ಟ್ರೈ ಮಾಡಿ ಟೇಸ್ಟ್ ಹೆಂಗಾಗಿತ್ತು ಅಂತ ಹೇಳೋದನ್ನ ಮರಿಬೇಡ್ರಿ.
ಇವತ್ತು ನಾವು ಮಾಡಿದ ನಾಷ್ಟಾ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆದ್ರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನೆಲ್ ನೋಡತ್ತೀರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆ ನಮ್ಮ ವಿಡಿಯೋ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ.